ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ಫೆಬ್ರವರಿ ಇಪ್ಪತ್ತೈದರ panchanga avalokana ಮಾಡೋಣ. ಅದಕ್ಕಿಂತ ಮುಂಚೆ ಈ ದಿನ ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸ್ಕೊತಾ ಇದ್ದೀರೋ ಅವರಿಗೆಲ್ಲ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಅದೇ ಥರ ಯಾರೆಲ್ಲ ಮದುವೆ ವಾರ್ಷಿಕೋತ್ಸವ ಆಚರಿಸ್ಕೊತಾ ಇದ್ದೀರೋ ಅವರಿಗೆಲ್ಲ ಮದುವೆ ವಾರ್ಷಿಕೋತ್ಸವದ ಹಾರ್ದಿಕ ಶುಭಾಶಯಗಳು. ಶುಭ ದಿನ, ಒಳ್ಳೆಯದಾಗಲಿ. ಫೆಬ್ರವರಿ ಇಪ್ಪತ್ತೈದರ ಪಂಚಾಂಗ ನೋಡೋಣ. ಶಾಲಿವಾಹನ ಶಕೆ ಹತ್ತೊಂಬತ್ತು ನೂರ ನಲವತ್ತಾರು, ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ಮಾಘ ಮಾಸ. ಈ ದಿನ ಮಂಗಳವಾರ. ಸೂರ್ಯೋದಯ ನೋಡ್ರಿ ಬೆಳಗ್ಗೆ ಆರು ಗಂಟೆ ಮೂವತ್ತೆಂಟು ನಿಮಿಷ, ಸೂರ್ಯಾಸ್ತ ಆರು ಗಂಟೆ ಇಪ್ಪತ್ತೆಂಟು ನಿಮಿಷ, ಚಂದ್ರೋದಯ ನಾಲ್ಕು ಗಂಟೆ ಇಪ್ಪತ್ತೊಂದು ನಿಮಿಷ, ಚಂದ್ರಾಸ್ತ ಮೂರು ಗಂಟೆ ಐವತ್ತೆಂಟು ನಿಮಿಷ, ಹಗಲಿನ ಅವಧಿ ಹನ್ನೊಂದು ಗಂಟೆ ಐವತ್ತೆರಡು ನಿಮಿಷ. ಈ ದಿನದ ತಿಥಿ ನೋಡೋಣ. ಈ ದಿನದ ತಿಥಿ ಕೃಷ್ಣ ಪಕ್ಷದ ದ್ವಾದಶಿ ತಿಥಿ ಹನ್ನೆರಡು ಗಂಟೆ ನಲವತ್ತೊಂಬತ್ತು ನಿಮಿಷದವರೆಗೆ ಇರುತ್ತೆ. ಅದಾದಮೇಲೆ ಕೃಷ್ಣ ಪಕ್ಷದ ತ್ರಯೋದಶಿ ತಿಥಿ ಪ್ರಾರಂಭ ಆಗುತ್ತೆ. ಈ ದಿನ ವಿಶೇಷ ಮಹಾಪ್ರದೋಷ ಇದೆ ನೋಡಿರಿ. ಈ ಪ್ರದೋಷ ಪ್ರತಿ ತಿಂಗಳು ಕೂಡ ಇರ್ತವೆ. ಪ್ರದೋಷ ಸನಾತನ ಧರ್ಮದೊಳಗೆ ನೋಡ್ರಿ, ಈ ಒಂದು ಪ್ರದೋಷ ವ್ರತಕ್ಕೆ ಹೆಚ್ಚಿನ ಮಹತ್ವ ಐತಿ. ಪ್ರತಿ ತಿಂಗಳು ಕೃಷ್ಣ ಮತ್ತು ಶುಕ್ಲ ಪಕ್ಷ ಎರಡೂ ಟೈಮಲ್ಲಿ ಹದಿಮೂರನೇ ದಿನದಂದು ತೃತೀಯ ದಿವಸ ಈ ಒಂದು ಪ್ರದೋಷವನ್ನು ಆಚರಣೆ ಮಾಡುವಂಥದ್ದು. ಈ ದಿವಸ ನೋಡ್ರಿ ಶಿವ ಮತ್ತು ಪಾರ್ವತಿ ದೇವಿಯನ್ನು ಪೂಜೆ ಮಾಡುವಂಥದ್ದು. ಈ ಹೆಚ್ಚುವರಿಯಾಗಿ ಈ ದಿನಾಂಕದಂದು ಪ್ರದೋಷ ವ್ರತವನ್ನು ಆಚರಣೆ ಮಾಡ್ತಾರೆ. ಈ ವ್ರತವನ್ನು ಮಾಡೋದ್ರಿಂದ ನಮಗೆ ಅಪೇಕ್ಷಿತ ಫಲಿತಾಂಶ ದೊರೆಯುತ್ತದೆ ಮತ್ತು ಸಂತೋಷ ಸಮೃದ್ಧಿನೂ ಕೂಡ ಹೆಚ್ಚಾಗುತ್ತೆ ಮತ್ತು ದಾಂಪತ್ಯ ಜೀವನ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳಲಾಗುತ್ತೆ ನೋಡ್ರಿ. ಈ ಒಂದು ಪ್ರದೋಷ ವ್ರತವನ್ನು ಮಾಡೋದ್ರಿಂದ ಶಿವನ ಅನುಗ್ರಹ ದೊರೆಯೋದಲ್ಲದೆ ಏನೇ ದುಃಖ ಸಮಸ್ಯೆಗಳಿದ್ದರೂ ಕೂಡ ನಿವಾರಣೆ ಆಗುತ್ತೆ. ಶಿವ ಮತ್ತು ಶಕ್ತಿ ದೇವಿಯನ್ನು ಈ ದಿನ ಭಕ್ತಿಯಿಂದ ಪೂಜಿಸ್ತಾರೆ ನೋಡ್ರಿ. ಇದು ಫೆಬ್ರವರಿ ತಿಂಗಳ ಒಂದು ಕೊನೆಯ ಪ್ರದೋಷ ಆಗಿದೆ. ಆಮೇಲೆ ಈ ಪ್ರದೋಷ ನೋಡ್ರಿ, ಸಮಯದೊಳಗೆ ಈ ಸಮಯದೊಳಗೆ ಶುಭ ಯೋಗಗಳು ಕೂಡ ಕೂಡಿ ಬರ್ತವೆ. ತ್ರಿಪುಷ್ಕರ ಯೋಗ ಮತ್ತು ವರಿಯನ್ ಯೋಗ ಕೂಡ ಸೇರಿದೆ ನೋಡ್ರಿ. ಈ ದಿನ ಈ ಒಂದು ಸಮಯದಲ್ಲಿ ಶಿವನ ಪೂಜೆ ಮಾಡೋದ್ರಿಂದ ಭಕ್ತನಿಗೆ ಎರಡು ಪಟ್ಟು ಪ್ರತಿಫಲ ಸಿಗುತ್ತೆ ಅಂತ ಹೇಳಲಾಗುತ್ತೆ ನೋಡ್ರಿ. ನಕ್ಷತ್ರ ಮತ್ತು ಚರಣ ನೋಡೋಣ. ಉತ್ತರಾಷಾಢ ನಕ್ಷತ್ರ ಇದು ಆರು ಗಂಟೆ ಮೂವತ್ತೆರಡು ನಿಮಿಷದವರೆಗೆ, ಅದಾದಮೇಲೆ ಶ್ರವಣ ನಕ್ಷತ್ರ ಪ್ರಾರಂಭ ಆಗುತ್ತೆ. ಉತ್ತರಾಷಾಢ ಒಂದು ಇದು ಹನ್ನೆರಡು ಗಂಟೆ ಐವತ್ತೇಳು ನಿಮಿಷದವರೆಗೆ ಇರುತ್ತೆ. ಉತ್ತರಾಷಾಢ ಎರಡು ಇದು ಆರು ಗಂಟೆ ಐವತ್ತೊಂದು ನಿಮಿಷದವರೆಗೆ ಇರುತ್ತೆ. ಉತ್ತರಾಷಾಢ ಮೂರು ಇದು ಹನ್ನೆರಡು ಗಂಟೆ ನಲವತ್ತ್ಮೂರು ನಿಮಿಷದವರೆಗೆ ಇರುತ್ತೆ. ಉತ್ತರಾಷಾಢ ನಾಲ್ಕು ಇದು ಆರು ಗಂಟೆ ಮೂವತ್ತೆರಡು ನಿಮಿಷದವರೆಗೆ ಇರುತ್ತೆ ನೋಡ್ರಿ. ಮತ್ತು ಈ ದಿನದ ಯೋಗ ಬಂದು ವ್ಯತಿಪಾದ ಯೋಗ ಎಂಟು ಗಂಟೆ ಹದಿನೈದು ನಿಮಿಷದವರೆಗೆ, ಅದಾದಮೇಲೆ ಒರಿಯನ್ ಯೋಗ ಪ್ರಾರಂಭ ಆಗುತ್ತೆ. ಕರ್ಣ ಬಂದು ಪ್ರಥಮ ಕರ್ಣ ಕೌಲವ ಇದು ಒಂದು ಗಂಟೆ ಇಪ್ಪತ್ತ್ಮೂರು ನಿಮಿಷದವರೆಗೆ, ದ್ವಿತೀಯ ಕರ್ಣ ತೈತಿಲ ಇದು ಹನ್ನೆರಡು ಗಂಟೆ ನಲವತ್ತೊಂಬತ್ತು ನಿಮಿಷದವರೆಗೆ. ಸೂರ್ಯರಾಶಿ ಕುಂಭರಾಶಿ, ಚಂದ್ರರಾಶಿ ಧನುರಾಶಿ. ರಾಹುಕಾಲ ನೋಡ್ರಿ ಈ ದಿವಸ ಮೂರು ಗಂಟೆ ಮೂವತ್ತು ನಿಮಿಷದಿಂದ ನಾಲ್ಕು ಗಂಟೆ ಐವತ್ತೊಂಬತ್ತು ನಿಮಿಷದವರೆಗೆ. ಗುಳಿಕ ಕಾಲ ಹನ್ನೆರಡು ಗಂಟೆ ಮೂವತ್ತೆರಡು ನಿಮಿಷದಿಂದ ಎರಡು ಗಂಟೆ ಒಂದು ನಿಮಿಷದವರೆಗೆ. ಯಮಗಂಡ ಕಾಲ ಒಂಬತ್ತು ಗಂಟೆ ಮೂವತ್ತ್ನಾಲ್ಕು ನಿಮಿಷದಿಂದ ಹನ್ನೊಂದು ಗಂಟೆ ಮೂರು ನಿಮಿಷದವರೆಗೆ ಇರುತ್ತೆ.
ಮತ್ತು ಈ ದಿನದ ಅಬ್ಜನ್ ಮುಹೂರ್ತವನ್ನು ನೋಡೋಣ. ಈ ದಿನದ ಅಬ್ಜನ್ ಮುಹೂರ್ತ ಹನ್ನೆರಡು ಗಂಟೆ ಒಂಬತ್ತು ನಿಮಿಷದಿಂದ ಹನ್ನೆರಡು ಗಂಟೆ ಐವತ್ತಾರು ನಿಮಿಷದವರೆಗೆ. ದುರ್ಮುಹೂರ್ತ ಎಂಟು ಗಂಟೆ ಐವತ್ತೆಂಟು ನಿಮಿಷದಿಂದ ಒಂಬತ್ತು ಗಂಟೆ ನಲವತ್ತಾರು ನಿಮಿಷದ ತನಕ, ಹನ್ನೊಂದು ಗಂಟೆ ಹತ್ತೊಂಬತ್ತು ನಿಮಿಷದಿಂದ ಹನ್ನೆರಡು ಗಂಟೆ ಎಂಟು ನಿಮಿಷದ ತನಕ ಅಮೃತ ಕಾಲ ಇರುತ್ತೆ ನೋಡಿರಿ. ಇದಿಷ್ಟು ಈ ದಿನದ ಕಾಲ ಮತ್ತು ಸಮಯದ ಮಾಹಿತಿ. ಮತ್ತು ಈ ದಿನದ ಶುಭ ಸಮಯ ಯಾವಾಗ ಇದೆ ಅನ್ನೋದನ್ನು ನೋಡೋಣ. ಶುಭ ಸಮಯ ಬ್ರಹ್ಮ ಮುಹೂರ್ತ ನೋಡಿರಿ, ನಾಲ್ಕು ಗಂಟೆ ಐವತ್ತೆಂಟು ನಿಮಿಷದಿಂದ ಐದು ಗಂಟೆ ನಲವತ್ತೇಳು ನಿಮಿಷದವರೆಗೆ ಬ್ರಹ್ಮ ಮುಹೂರ್ತ ಇರುತ್ತೆ. ವಿಜಯ ಮುಹೂರ್ತ ಎರಡು ಗಂಟೆ ಮೂವತ್ತೊಂದು ನಿಮಿಷದಿಂದ ಮೂರು ಗಂಟೆ ಹದಿನೆಂಟು ನಿಮಿಷದವರೆಗೆ. ಅಬ್ಜಿನ್ ಕಾಲ ಹನ್ನೆರಡು ಗಂಟೆ ಎಂಟು ನಿಮಿಷದಿಂದ ಹನ್ನೆರಡು ಗಂಟೆ ಐವತ್ತಾರು ನಿಮಿಷದವರೆಗೆ. ಗೋಧೂಳಿ ಮುಹೂರ್ತ ಆರು ಗಂಟೆ ಮೂವತ್ತು ನಿಮಿಷದಿಂದ ಆರು ಗಂಟೆ ನಲವತ್ತೆರಡು ನಿಮಿಷದವರೆಗೆ ಗೋಧೂಳಿ ಮುಹೂರ್ತ ಇರುತ್ತೆ. ಇದಿಷ್ಟು ಈ ದಿನದ ಒಂದು ಪಂಚಾಂಗದ ಮಾಹಿತಿ, ಶುಭ ಸಮಯಗಳು. ಮತ್ತು ನೋಡಿರಿ, ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಹಾಕಿರಿ. ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಮತ್ತೆ ಹೊಸ ಒಂದು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಪ್ರತಿನಿತ್ಯ ಪಂಚಾಂಗ ಬರುತ್ತೆ, ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.